ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅನ್ಕೊಂಡಿದ್ದೀನಿ. ಬನ್ನಿ ಇವತ್ತು ನಂದಗೋಕುಲ ಧಾರಾವಾಹಿ ಸ್ಟೋರಿ ನಾವು ನೋಡ್ಕೊಂಬರೋಣ. ಇನ್ನು ಯಾರ್ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಅಂತ ಕೇಳ್ಕೊತೀನಿ. ನಂದ ಅದೇ ಟೈಮಿಗೆ ಗಿರಿಜಾಗೆ ಕಾಲ್ ಮಾಡ್ತಾರೆ. ಎಲ್ಲಿದ್ದೀರಾ, ಏನು ಮಾಡ್ತಿದ್ದೀರಾ ಅಂತ ಹೇಳ್ತಿದ್ದೀರಾ. ಹಾಂ ರೀ, ಇಲ್ಲೇ ದೇವಸ್ಥಾನದಲ್ಲೇ ಇದ್ದೀವಿ. ಆಯಿತಾ ಎಲ್ಲ ಪೂಜೆ ಎಲ್ಲ ಆಯಿತಾ? ಹ್ಞೂ ರೀ ಆಯಿತು, ಹರಕೆ ಎಲ್ಲನೂ ಮುಗೀತಾ ಅಂತ ಹೇಳ್ತಾರೆ. ವಿಷಯ ಕೇಳ್ಪಟ್ಟ ಅಂತ ಹೇಳ್ತಾರೆ. ಹೌದು ರೀ, ತುಂಬ ಬೇಜಾರಾಗ್ತಿದೆ. ಅಮೂಲ್ಯ ಹೀಗೆ ಮಾಡಬಾರ್ದಿತ್ತು. ಇದನ್ನು ತವ್ರ ಮನೆಯವ್ರನ್ನ ನೆನೆಸ್ಕೊಂಡು ನಿನಗೂ ಕೂಡ ತುಂಬ ಬೇಜಾರಾಗ್ತಿದೆ ಅನಿಸುತ್ತೆ. ಸಮಾಧಾನ ಮಾಡ್ಕೋ ಗಿರಿಜಾ, ಆಗಿದ್ದೆಲ್ಲ ಆಗೋಯ್ತು. ಪಾಪ ಆ ಹುಡುಗಿ ಆ ಥರ ಮಾಡಬಾರ್ದಿತ್ತು. ನಿನಗೂ ಮನಸ್ಸಿಗೆ ತುಂಬ ಬೇಜಾರಾಗಿದೆ ಅಂತ ಅನಿಸಿದೆ. ನಿನಗೆ ನಾನು ಸಮಾಧಾನ ಮಾಡುವಷ್ಟು ಆಗಲ್ಲ ಗಿರಿಜಾ, ಆದರೂ ಕೂಡ ನೀನು ಈ ವಿಷಯನ ಸ್ವಲ್ಪ ಸಮಾಧಾನ ಮಾಡ್ಕೋ ಅಂತ ಹೇಳ್ತಿರ್ತಾರೆ. ಹ್ಞೂ ರೀ ಆಯಿತು ಅಂತ ಹೇಳ್ತಿರ್ತಾರೆ. ವಲ್ಲಭ ಎಲ್ಲಿ ಅಂತ ಕೇಳ್ತಿರ್ತಾರೆ. ವಲ್ಲಭ ವಲ್ಲಭ ಅಂತ ಹೇಳ್ತಾರೆ. ಏನು ಆ ಕತ್ತೆ ಬಡವ ಎಲ್ಲೋದ ಬಿಟ್ಟು ನಿಮ್ಮನ್ನೆಲ್ಲ ಬಿಟ್ಟು? ಇಲ್ಲ ರೀ, ನನ್ನ ಮಗ ನನ್ನ ಜೊತೆ ನಿಲ್ತಾನೆ ರೀ. ಏನು ಹೇಳ್ತಿದ್ಯಾ ಅಂತ ಹೇಳ್ದೆ. ಇಲ್ಲ ಇಲ್ಲ, ನನ್ನ ಮಗ ನನ್ನ ಜೊತೆನೇ ಇದ್ದಾನೆ ರೀ ಅಂತ ಹೇಳ್ಬಿಟ್ಟು ಫೋನ್ನ ಕಟ್ ಮಾಡ್ತೀನಿ. ಆದಷ್ಟು ಬೇಗ ನೀನು ಬೇಗ ಹೊರಟ್ಬಾ, ನಿನ್ನ ತವರಿಗೆ ನಿನ್ನ ಅವಶ್ಯಕತೆ ಇದೆ, ನೀನು ಹೋಗಿ ಸ್ವಲ್ಪ ಸಮಾಧಾನ ಮಾಡಿವೆ ಅಂತ ಹೇಳ್ತಾರೆ. ಹ್ಞೂ ರೀ ಬೇಗ ಬರ್ತೀನಿ ಅಂತ ಹೇಳ್ತಾರೆ. ಇನ್ನೊಂದು ಕಡೆ ಪುರೋಹಿತರು ಎಲ್ಲಮ್ಮ ಹೋಗಿದ್ರೆ, ಇನ್ನೂ ಶಾಸ್ತ್ರಗಳಿದೆಯಲ್ಲ ಅಂತ ಹೇಳ್ತಾರೆ. ಹಾಂ ಆಯಿತು ಆಯಿತು ಮುಂದುವರ್ಸಿ, ಸ್ವಲ್ಪ ಇಲ್ಲೇ ಫೋನ್ ಬಂದಿತ್ತು ಅಂತ ಹೇಳ್ತಾರೆ. ಮೀನಾ ಬಾಯ್ಲಿ ಬಾಯ್ಲಿ ಅಂತ ಹೇಳ್ತಾರೆ. ಏನತ್ತೆ ಅಂತ ಹೇಳ್ತಾರೆ. ಅಯ್ಯೋ ನಿಮ್ಮ ಮಾವ ಕಾಲ್ ಮಾಡಿದ್ರು ಕಣೆ, ನನಗೆ ಏನು ಹೇಳಬೇಕು ಅಂತ ಗೊತ್ತಾಗ್ತಿಲ್ಲ. ನಾನೇನೋ ಗಡಿಬಿಡಿಯಲ್ಲಿ ಮದುವೆ ಮಾಡಿಬಿಟ್ಟೆ, ಆದ್ರೆ ಈಗ ಏನು ಮಾಡೋದು, ನಿಮ್ಮ ಮಾವಂಗೆ ಏನಂತ ಹೇಳೋದು, ನಮ್ಮನ್ನ ಸುಮ್ಮನೆ ಬಿಡ್ತಾರಾ ಅಂತ ಹೇಳ್ತಿರ್ತಾರೆ. ನಾನು ಅದಕ್ಕೆ ಹೇಳಿದ್ದು ಅತ್ತೆ, ಸ್ವಲ್ಪ ತಾಳ್ಮೆ ತಗೊಳ್ಳಿ, ಅರ್ಜೆಂಟ್ ಮಾಡಬೇಡಿ ಈ ವಿಷಯದಲ್ಲಿ. ನೋಡಿ ಈಗ ವಲ್ಲಭನ ಜೀವನದ ಜೊತೆ ಆಟ ಆಡಿದ್ರಿ, ಅವನೇನು ಮಾಡಬೇಕು? ಮೊದಲೇ ಮಾವಂಗೆ ವಲ್ಲಭನ ಕಂಡ್ರೆ ಆಗಲ್ಲ, ಅಂಥದ್ರಲ್ಲಿ ಈ ಕೆಲಸ ಮಾಡ್ಕೊಂಬಂದಿದ್ದಾನೆ ಅಂದರೆ ಅವ್ನಿಗಿನ್ನೂ ಕೋಪ ಬರುತ್ತೆ ಅಂತ ಹೇಳ್ತಾರೆ. ಅದೇ ಟೈಮ್ಗೆ ಚಿನ್ನು ಬರ್ತಾರೆ. ಯಾಕಂಟಿ ಏನಾಯಿತು? ಪ್ಲೀಸ್ ಇದೊಂದು ಹೆಲ್ಪ್ ಮಾಡಮ್ಮ, ನೀನು ನನ್ನ ಮನೆ ಮುದ್ದು ಮಗಳಲ್ವಾ, ದಯವಿಟ್ಟು ಇದೊಂದು ಹೆಲ್ಪ್ ಮಾಡು. ಏನು ಮಾಡ್ಬೇಕು ಹೇಳಿ ಆಂಟಿ? ನಾನು ಈ ವಿಷಯ ಏನಾದರೂ ನಮ್ಮ ಮನೆಯವ್ರಿಗೆ ಗೊತ್ತಾದರೆ ಅಷ್ಟೇ ಕತೆ, ನಮ್ಮನ್ನೆಲ್ಲ ಆಚೆನೇ ಕಳಿಸ್ಬಿಡ್ತಾರೆ. ನಾನಿದ್ರ ಸೇರಿದ್ದೀನಿ, ನಾನೇ ನಿಂತು ಮದುವೆ ಮಾಡಿದ್ದೀನಿ ಅಂತ ಅಂದರೆ ನನ್ನನ್ನು ಏನು ಮಾಡ್ತಾರೆ ಅನ್ನೋದು ಗೊತ್ತಿಲ್ಲ. ಅದಕ್ಕೆ ನಾನು ಭಯ ಆಗ್ತಿದೆ. ಒಂದೇ ಒಂದು ಹೆಲ್ಪ್ ಮಾಡು ಚಿನ್ನು. ಏನು ಮಾಡಬೇಕು ಹೇಳಿ ಆಂಟಿ, ದಯವಿಟ್ಟು. ನಾವು ಮುಂದೆ ಹೋಗಿರ್ತೀವಿ, ಆಮೇಲೆ ಒಂದು ಗಂಟೆ ಬಿಟ್ಕೊಂಡು ನೀನು ವಲ್ಲಭ ಮತ್ತು ಅಮೂಲ್ಯನ ಕರ್ಕೊಂಬರ್ತೀಯಮ್ಮ ಅಂತ ಹೇಳ್ತಿರ್ತಾರೆ. ಆಗ ನಾವು ಮದುವೆ ಮಾಡಿಸ್ತಿದ್ವಿ ಅಂತಲೂ ಅನ್ಸಲ್ಲ, ಅವಳು ನಮ್ಮ ಜೊತೆ ಇದ್ಲು ಅಂತಲೂ ಅನ್ಸಲ್ಲ. ದಯವಿಟ್ಟು ಇದೊಂದು ಹೆಲ್ಪ್ ಮಾಡಮ್ಮ, ನಾವು ಮುಂಚೆ ಹೋಗಿರ್ತೀವಿ, ಅವ್ರನ್ನ ಆಮೇಲೆ ಕರ್ಕೊಂಡು ಬಾಮ್ಮ. ಆಯಿತು ಆಂಟಿ, ನಾನು ಕರ್ಕೊಂಬರ್ತೀನಿ ಬಿಡಿ ಅಂತ ಹೇಳ್ತಾರೆ. ಆಗ ಅಗ್ನಿಕುಂಡ ಹತ್ರ ಹೋಗಿ ಸಪ್ತಪದಿ ತುಳಿಬೇಕು, ಎದ್ದೇಳ್ರಪ್ಪ, ಒಬ್ರಿಗೊಬ್ರು ನೋಡ್ಕೊಂಡಿದ್ದು ಸಾಕು, ಸಪ್ತಪದಿನ ತುಳಿರಿ ಅಂತ ಹೇಳ್ತಾರೆ. ಆಗಿಬ್ರಿಗೂ ಕೂಡ ಒಲ್ಲದ ಮನಸ್ಸಲ್ಲೇ ಇಬ್ಬರು ಸಪ್ತಪದಿನ ತುಳಿಯೇಬೇಕು. ಯಾಕೆ ಅಂದರೆ ಈಗಾಗಲೇ ಅವರಿಬ್ರಿಗೂ ಕೂಡ ಮದುವೆ ಆಗಿದೆ. ಗಿರಿಜಾ ಸರಿನೋ ತಪ್ಪೋ ಒಟ್ಟಿನಲ್ಲಿ ಅವರಿಬ್ರಿಗೂ ಮದುವೆ ಮಾಡಿ ಮುಗಿಸಿದಾಳೆ. ಮುಂದಿನ ನಡೆ ಏನು ಅಂತ ಗೊತ್ತಿಲ್ಲದಲೇ ಅಮ್ಮು ಮತ್ತು ವಲ್ಲಭಗೆ ಇಬ್ರಿಗೂ ಕೂಡ ಮದುವೆ ಮಾಡಿಸಿ ಕಾಲುಂಗುರನ್ನು ಕೂಡ ತೊಡಿಸಿದಾಳೆ. ದಯವಿಟ್ಟು ಇವರನ್ನ ಕಾಪಾಡೋ ದೇವ್ರೆ, ಏನೇ ಸಮಸ್ಯೆ ಬಂದು ಅದನ್ನು ಪರಿಹರಿಸೋಕ್ಕೆ ನನಗೊಂದು ಧೈರ್ಯ ಕೊಡು ಅಂತ ಹೇಳಿ ವಲ್ಲಭ ಮತ್ತು ಅಮೂಲ್ಯಕ್ಕೆ ನಕ್ಷತ್ರನ ತೋರಿಸ್ತಿರ್ತಾರೆ. ಆಗ ಹೊರಡ್ತಾರೆ ಅಮ್ಮು ಮತ್ತು ಅಮೂಲ್ಯ. ನಾವಿಬ್ಬರು ಕೂಡ ಹೊರಡ್ತೀವಮ್ಮ ಮೀನಾ ನಾನುವೇ, ಯಾಕೆಂದರೆ ದಯವಿಟ್ಟು ನನ್ನ ಕ್ಷಮಿಸು, ಈ ಟೈಮಲ್ಲಿ ನಿಮ್ಮನ್ನು ಮನೆಗೆ ಕರ್ಕೊಂಡೋಕ್ಕೆ ಆಗಲ್ಲ, ದಯವಿಟ್ಟು ನನ್ನ ಕ್ಷಮಿಸ್ಬಿಡು ಮಗನೇ. ಯಾವ ತಾಯಿನೂ ಕೂಡ ಮೋಸ ಮಾಡಲ್ಲ ಅಂಥದ್ರಲ್ಲಿ ನಾನು ನಿನಗೆ ಮೋಸ ಮಾಡ್ತಿದ್ದೀನಿ ಅಮ್ಮ, ಹೀಗೆಲ್ಲ ಮಾತಾಡಬೇಡಿ ಬಿಡಿ ಅಮ್ಮ ಅಂತ ಹೇಳ್ತಾರೆ. ಅಮೂಲ್ಯ ನೀನೇನು ಹೆದರ್ಕೋಬೇಡ ಕಂದ, ಆಯಿತಾ, ಧೈರ್ಯವಾಗಿರು, ಅಲ್ಲಿ ನಾವು ವಲ್ಲಭ ನಮ್ಮ ಮನೆಯವರು ಎಲ್ಲರೂ ಇರ್ತಾರೆ ಆಯಿತಾ ಅಂತ ಹೇಳ್ತಿರ್ತಾರೆ. ಇನ್ನೊಂದು ಕಡೆ ಸೂರ್ಯಕಾಂತು ಫೋಟೋಸ್ನೆಲ್ಲ ತೊಗೊಂಡು ಹೋಗ್ತಿರ್ತಾರೆ. ಯಾಕ್ರಿ ಹೀಗಾಡ್ತಿದ್ದೀರಾ, ಮಗಳು ನೆನಪಾಗ್ತಿದ್ಯಾ, ಅವಳು ಎಷ್ಟೇ ಆದರೂ ನಮ್ಮ ಮಗಳಲ್ವಾ, ನೆನಪಾಗೇ ಆಗ್ತಾಳೆ ಅಂತ ಹೇಳ್ತಿರ್ತಾರೆ. ಆದರೆ ಸೂರ್ಯಕಾಂತ್ ಏನು ಕೂಡ ಮಾತಾಡಲ್ಲ. ಯಾಕ್ರಿ ಏನು ಮಾತಾಡ್ತಿಲ್ಲ, ಮಾತಾಡ್ರಿ, ದಯವಿಟ್ಟು ನನಗೆ ಅಮ್ಮು ಬಂದಾಗ ಮಾತಾಡೋಕೆ ಒಂದೇ ಒಂದು ಅವಕಾಶ ಮಾಡಿಕೊಡ್ರಿ ಅಂತ ಕಲಾ ಸೂರ್ಯಕಾಂತ್ನ ಕೇಳ್ತಾ ಇರ್ತಾರೆ. ಬಟ್ ಆದರೂ ಕೂಡ ಸೂರ್ಯಕಾಂತು ಏನು ಮಾತಾಡ್ತಾನೆ ಇರೋದಿಲ್ಲ. ಮಧ್ಯದಲ್ಲೇ ಕಾರ್ ನಿಲ್ಲಿಸು ಗಿರಿಜಾ ತುಂಬ ಭಯ ಆಗಿ ನಿಂತಿರ್ತಾರೆ. ಅತ್ತೆ ಯಾಕತ್ತೆ, ಯಾಕೆ ಹೀಗೆ ನಿಂತ್ಬಿಟ್ರಿ ಅಂತ ಕೇಳ್ತಿರ್ತಾರೆ. ಅಯ್ಯೋ ಏನು ಮಾಡೋದು ಅಂತ ಗೊತ್ತಾಗ್ತಿಲ್ಲ ಮೀನಾ, ದಯವಿಟ್ಟು ನನಗೆ ಏನಾದರೂ ಹೇಳು ಮೀನಾ ಅಂತ ಕೇಳ್ತಿರ್ತಾರೆ. ಏನು ಅಂತ ಹೇಳೋದತ್ತೆ, ನೀವು ಮಾಡೋದೆಲ್ಲ ಮಾಡಿಬಿಟ್ಟು ನೀವೇನು ಕೋಮಾದಲ್ಲಿದ್ದೀರಾ? ಹಾಂ, ಮದುವೆ ಮಾಡಿಸ್ಬೇಕಾದ್ರೆ ನೀವು ಇದ್ರೆ ತಾನೆ, ಮದುವೆ ಎಲ್ಲ ಮಾಡಿಸೋದೆಲ್ಲ ಮಾಡಿಸ್ಬಿಟ್ಟು ಈಗ ಭಯ ಪಟ್ಕೊಂಡ್ರೆ ಆಗೋದೆಲ್ಲ ಆಗಿದೆ, ಈಗ ಮುಂದೆ ಬರೋದನ್ನು ನಾವು ಫೇಸ್ ಮಾಡಬೇಕು. ನಿಮ್ಮ ಮಾವ ಕೇಳಿದರೆ ಏನಾದರೂ ಒಂದು ಹೇಳಿದ್ರಾಯ್ತು ಬಿಡಿ, ಬಟ್ ನಾನಂತೂ ನಿಮ್ಮ ಜೊತೆಗೆ ಇರ್ತೀನತ್ತೆ, ಇದರಲ್ಲಿ ಯಾವುದೇ ಕಾರಣಕ್ಕೂ ನನ್ನ ಗಂಡಗೂ ಕೂಡ ಈ ವಿಚಾರನ ನಾನು ಹೇಳೋಕ್ಕಾಗಲ್ಲ ಅತ್ತೆಯ, ನೀವಾಗೇ ಹೇಳೋವರೆಗೂ ನಾನು ಯಾರ ಜೊತೆನೂ ಕೂಡ ಈ ವಿಚಾರನ ಎಲ್ಲೂ ಭಯಬಿಡಲ್ಲ ಆಯಿತಾ, ನನ್ನನ್ನು ನಂಬಿ. ಹಾಗಿದ್ದಾಗಲಿ ನೀವು ಗಡಿಬಿಡಿಯಲ್ಲಿ ಮದುವೆ ಮಾಡಿಸಿದಾಗಿದೆ, ಅದಕ್ಕೆ 108 ತೊಂದರೆ ಬರುತ್ತೆ, ಬೇಡ, ಸ್ವಲ್ಪ ಯೋಚನೆ ಮಾಡಿ. ಒಂದು ಕಾರ್ಯ ಮಾಡೋಕ್ಕೋಗಿ ಎಷ್ಟೊಂದು ಸಮಸ್ಯೆಗಳು ಉಟ್ಕೊಂಡಿದೆ, ಈ ಮಾತಾಡಿ ಈಗ ನಾವು 3 ಜನ ಇದ್ದೋ, ನಾವು 4 ಜನ ಹೋಗ್ತಿದ್ವಿ, ಏನಾಗಬೇಡ ಅಂತ ಮೀನಾ ಗಿರ್ಜಾಗೆ ಹೇಳ್ತಾ ಇರ್ತಾರೆ. ಇನ್ನೊಂದು ಕಡೆ ಸೂರ್ಯಕಾಂತು ಫೋಟೋಸ್ನ ಹೊರಗಡೆ ತಂದು ಬಿಸಾಕಿ ಅದಕ್ಕೆ ಬೆಂಕಿ ಹಚ್ಚುತ್ತಾರೆ. ರೀ ಬೇಡ ಕಣ್ರಿ, ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ ಅಂತ ಹೇಳ್ತಾರೆ. ಯಾಕ್ರಿ ಹೀಗೆಲ್ಲ ಮಾಡ್ತಿದ್ದೀರಾ ಅಂತ ಕಲಾ ಕೇಳ್ತಾ ಇರ್ತಾಳೆ. ನಿಮಗೆ ಮಗಳ ಮೇಲೆ ಅಗಾಧವಾದ ಪ್ರೀತಿ ಇರ್ಬೋದು, ಅವ್ರನ್ನ ಅಷ್ಟು ಪ್ರೀತಿ ಕೊಟ್ಟು ಬೆಳೆಸಿದ್ದೀರಾ, ನೀವು ಒಂದೇ ಸಲ ಸಾಯಿಸಿದ್ದೀರಾ. ಹೌದು, ಯಾವತ್ತು ನನ್ನ ಮನೆಯಿಂದ ಅವಳು ಕಾಲಿಡ್ಲೋ ಅವತ್ತೇ ಹೋದ್ಲು. ನಾನು ಬೆಳೆಸಿದ ಮಗಳಾಗಿದ್ದರೆ ಜೀವನ ಪರ್ಯಂತ ಮನಸ್ಸಲ್ಲಿ ಇಟ್ಕೊಂಡು ಅವಳನ್ನ ಪೂಜಿಸ್ತಾ ಇದ್ದೆ. ಅವಳು ಬಿಟ್ಟೋದ್ಮೇಲೆ ಅವಳು ಸತ್ತಂಗೆ ಲೆಕ್ಕ. ದಯವಿಟ್ಟು ನಾನು ಅವಳನ್ನ 9 ತಿಂಗಳು ಹೊತ್ತು ಎತ್ತಿದ್ದೀನಿ, ದಯವಿಟ್ಟು ನನಗೆ ಅವಳನ್ನ ಪ್ರಾಣ ಭಿಕ್ಷೆ ಕೊಡ್ರಿ, ಕೇಳ್ಕೊತಿದ್ದೀನಿ, ದಯವಿಟ್ಟು ಫೋನ್ ಮಾಡಿ ಹೇಳ್ರಿ, ಅವಳನ್ನ ಸಾಯಿಸ್ಬೇಡಿ ಅಂತ ಅಮ್ಮನ ಮನೆಗೆ ಕರ್ಕೊಬರಕ್ಕೆ ಹೇಳ್ರಿ. ಕಲಾ, ಇದೇ ಲಾಸ್ಟು ನಿನಗೆ ಹೇಳ್ತಾ ಇದ್ದೀನಿ, ಅವಳು ನಮ್ಮ ಪಾಲಿಗೆ ಸತ್ಲು ಅಂತಲೇ ಇರು. ಯಾವತ್ತು ಗಿರ್ಜಾ ಹೋದ್ಲು 30 ವರ್ಷದ, ನಾನು ಮತ್ತು ಚಂದ್ರ ಇಬ್ಬರೂ ಕೂಡ ಹೇಗಿದ್ದೀವಿ ಸತ್ತೋದ್ಲು ಅಂತ, ಹಾಗೆ ಅದೇ ರೀತಿ ನೀನು ಅಭ್ಯಾಸ ಮಾಡ್ಕೊ, ಅವಳಿಲ್ಲ ನಮ್ಮ ಬದುಕಲ್ಲಿ ಸತ್ತೋದ್ಲು ಅಂತಲೇ ತಿಳ್ಕೊಂಡು ಬದುಕೋದನ್ನ ಕಲಿ. ಇನ್ನು ಯಾವತ್ತೂ ಕೂಡ ಅವಳ ನೆನಪು ಅವಳ ವಸ್ತುಗಳಾಗಲಿ ನಮ್ಮ ಮನೇಲಿ ಇರ್ಕೂಡ್ದು ಅಂತ ಸುಟ್ಟಾಕಿದ್ದೀನಿ, ಇದೇ ಲಾಸ್ಟ್ ಅಂತ ಹೇಳಿಬಿಟ್ಟು ಸೂರ್ಯಕಾಂತು ಒಳಗಡೆ ಹೊರಟೋಗ್ತಾರೆ. ಅದೇ ಟೈಮ್ಗೆ ಗಿರಿಜಾ ಮತ್ತು ಮೀನಾ ಇಬ್ಬರು ಕೂಡ ಬರ್ತಾರೆ. ಅಲ್ಲಿ ಫೋಟೋ ಸುಟ್ಟಿದ್ದನ್ನು ನೋಡ್ತಾರೆ. ಆಗ ಮನೆ ಸ್ಮಶಾನ ಥರ ಅವರಿಗೆ ಕಾಣಿಸ್ತಿರುತ್ತೆ. ನೋಡ್ದ ಮೀನಾ, ಅದಕ್ಕೆ ನಾನು ಅಮೂಲ್ಯ ಮತ್ತು ವಲ್ಲಭಗೆ ಮದುವೆ ಮಾಡಿಸಿದ್ದು, ಇಲ್ಲ ಅಂತ ಅಂದರೆ ಅಮೂಲ್ಯ ಅದೇ ಸ್ಥಿತಿಯಲ್ಲಿ ಇರ್ತಿದ್ರು. ತೂತು, ನಾನು ಎಂಥ ತಪ್ಪು ಮಾತಾಡ್ತಾ ಇದ್ದೀನಿ, ಸುಡೋದ, ಅಯ್ಯೋ ಅದೆಲ್ಲ ಆಗಬಾರ್ದು, ಏನಾದರೂ ಆಗಲಿ ನೋಡೋಣ ಅಂತ ಹೇಳ್ತಾಳೆ ಮೀನಾ. ಅತ್ತೆ ಅದಕ್ಕೆ ಮೀನಾ ನಾನು ಇಷ್ಟೆಲ್ಲ ಕಷ್ಟಪಟ್ಟಿದ್ದು ಅವ್ರನ್ನ ಮದುವೆ ಮಾಡಿಸಿದ್ದು ಅಂತ ಮಾತಾಡ್ತಿರ್ಬೇಕಾದ್ರೆ ನಂದಕುಮಾರ್ ಅದೇ ಟೈಮ್ಗೆ ಬಂದು ಭುಜದ ಮೇಲೆ ಕೈ ಇಡ್ತಾರೆ. ಆಗ ಯಾರೋ ಬಂದರು ಅಂತ ಹೆದರ್ಕೋತಾರೆ. ರೀ ಏನು ಪ್ರಯಾಣ ಎಲ್ಲ ಚೆನ್ನಾಗಿತ್ತಾ, ಹರಕೆ ಎಲ್ಲ ಮುಗೀತಾ ಅಂತ ಕೇಳ್ತಾರೆ. ಹಬ್ಬ ಸದ್ಯ ಅವ್ರಿಗೇನು ಗೊತ್ತಾಗಿಲ್ಲ ಅಂತ ಹೇಳ್ತಾರೆ. ಹ್ಞೂ ರೀ ಹರಕೆ ಎಲ್ಲ ಮುಗೀತು, ಪೂಜೆ ಎಲ್ಲ ಆಯಿತು ಅಂತ ಹೇಳ್ತಾರೆ. ಹೌದು ನಿಮ್ಮ ಮನೆ ಪರಿಸ್ಥಿತಿ ನೋಡ್ದ ನೆನೆಸ್ಕೊಂಡು ತುಂಬ ಬೇಜಾರಾಗ್ತಿದೆ. ಸೂರ್ಯಕಾಂತು ತುಂಬ ಪ್ರೀತಿಯಿಂದ ಅಮೂಲ್ಯನ ಬೆಳೆಸಿದ್ರು, ಯಾಕೆ ಹಿಂಗೆ ಮಾಡಿದ್ಲು ಅಂತಲೇ ಗೊತ್ತಾಗ್ತಿಲ್ಲ. ಯಾಕೆ ಮಕ್ಕಳು ಹೀಗೆ ಆಡ್ತವೋ ಗೊತ್ತಿಲ್ಲ. ಅಷ್ಟು ಪ್ರೀತಿಯಿಂದ ಬೆಳೆಸಿರ್ತೀವಿ, ಮದುವೆ ಅನ್ನೋ ಟೈಮಲ್ಲಿ ಹೀಗೆ ಮಾಡಿ ಅವರ ಮರ್ಯಾದೆನ ಕಳೆದ್ಬಿಟ್ಟವೆ, ಬೇಜಾರು ಮಾಡ್ತವೆ ಅಂತ ಕೆಲಸ ಮಾಡಿದ್ಲು ಅಂತ ಹೇಳ್ತಿರ್ತಾರೆ. ಒಂದು ಕಡೆ ಮೀನಾ ಮತ್ತು ಗಿರಿಜಾಗೆ ಮನಸ್ಸಲ್ಲಿ ಹಾಗೆ ಕೊರತಿರುತ್ತೆ. ಹೌದು ಚಂದ್ರಕಾಂತ್ ನಮ್ಮ ಮೇಲೆ ಎಷ್ಟೇ ದ್ವೇಷ ಮಾಡ್ಬೋದು, ಆದರೆ ಈ ಟೈಮಲ್ಲಿ ನಾವು ಅವ್ರಿಗೆ ಹೆಗ್ಲು ಕೊಡೋದು ನಮ್ಮ ಒಂದು ಅವಶ್ಯಕತೆ ಇರುತ್ತೆ. ನೀನು ಹೋಗಿ ಮಾತಾಡದಿದ್ದರೆ ಮಾತಾಡ್ಕೊಬರೋಗು, ನಂದೇನು ಅಭ್ಯಂತರ ಇಲ್ಲ ಗಿರ್ಜಾ ಅಂತ ಹೇಳ್ತಿರ್ತಾರೆ. ನಿನ್ನ ಅವಶ್ಯಕತೆ ಅವರಿಗೆ ತುಂಬಾ ಇರುತ್ತೆ, ಹೋಗ್ಬೇಕಾದ್ರೆ ಸಮಾಧಾನ ಮಾಡೋಗು, ಮಾತಾಡೋಗು ಅಂತ ಹೇಳ್ತಾರೆ. ಆಗ ಸ್ವಲ್ಪ ಗಿರಿಜಾಗೆ ಶಾಕ್ ಆಗುತ್ತೆ, ಏನಿದು ಸಡನ್ಲಿ ಹೀಗೆ ಹೇಳ್ತಿದ್ದಾರಲ್ಲ ಅಂತ ಹೇಳ್ಬಿಟ್ಟು ಅವ್ರ ಮನೆಗೆ ಹೋಗೋಕ್ಕೆ ಅವನೇ ಅವಕಾಶ ಮಾಡಿಕೊಡ್ತಿದ್ದಾನೆ. ಆದರೂ ಕೂಡ ಗಿರ್ಜಾ ಇಲ್ಲ ರೀ ನಾನು ಹೋಗಲ್ಲ, ನಾನು ನಿಮ್ಮ ಜೊತೆನೇ ಇರ್ತೀನಿ ಅಂತ ಹೇಳ್ತಾರೆ. ಆಗ ವಲ್ಲಭ ಎಲ್ಲಿ, ಆ ವಲ್ಲಭ ವಲ್ಲಭ ಅಂತ ತೊಲಸ್ತಿದೆ. ಅದು ಮಾವ ವಲ್ಲಭ ಅವ್ರ ಕಾಲೇಜಿಂದ ಫೋನ್ ಬಂದಿತ್ತು, ಸಬ್ಮಿಟ್ ಮಾಡಬೇಕೆ ಅಂತ, ಹಂಗಾಗಿ ಅಲ್ಲೇ ಹೇಳ್ಕೊಂಡು ಹೋದ, ಬರ್ತಾನೆ. ಯಾವಾಗಲೂ ಹಿಂಗೆ ಮಾಡೋದು, ಕತ್ತೆ ಬಡವ, ಒಂದು ಸ್ವಲ್ಪನೂ ಜವಾಬ್ದಾರಿ ಇಲ್ಲ, ಮನೇಲಿ ಒಂದು ಹುಲ್ಲು ಕಡ್ಡಿ ತೆಗ್ದಾಕಲ್ಲ, ಇಲ್ಲೂ ಕೂಡ ಹೀಗೆ ಮಾಡಿದ್ದಾನೆ ಅಂತ ಬೈತಿರ್ತಾರೆ. ಅಯ್ಯೋ ಇಲ್ಲ ರೀ, ನನ್ನ ಜೊತೆ ಮೀನಾ ಇದ್ಲಲ್ಲ, ಹಾಗಾಗಿ ಅವನನ್ನ ಹೋದೋ ಸಬ್ಮಿಟ್ ಮಾಡಿಬಿಟ್ಟು ಆದಷ್ಟು ಬೇಗ ಬಾ ಅಂತ ಅಂತ ಹೇಳ್ತಾರೆ. ನೀವು ಯಾಕೆ ಅವನ್ನ ಯಾವಾಗಲೂ ಬೈತಾನೆ ಇರ್ತಾನೆ, ಅವನು ನಮಗೋಸ್ಕರ ಮಾಡ್ತಾನೆ, ಅವ್ನು ಯಾವುದೇ ಕೆಲಸ ಮಾಡಿದರೂ ಅವ್ನ ಕೆಲಸದಿಂದ ಒಂದು ಒಳ್ಳೆಯ ಉದ್ದೇಶ ಇರುತ್ತೆ ರೀ, ನೀವು ಯಾವಾಗಲೂ ಅವನ್ನ ಬೈಯೋದು ಸರಿ ಇರಲ್ಲ. ಹೌದೌದು, ನೀನು ಯಾವಾಗಲೂ ಅವನ ಜೊತೆನೇ ಅವನ ಪರವಾಗಿ ವಹಿಸ್ಕೊಂಡು ಬಾ, ಆಯಿತು ನಡೀರಿ ಒಳಗೆ ಅಂತ ಹೇಳ್ಬಿಟ್ಟು ಸುಸ್ತಾಗಿದ್ದೀರಾ ಅಂತ ಹೇಳ್ತಾರೆ. ಆಗ ಸ್ವಲ್ಪ ಎಲ್ರಿಗೂ ಕೂಡ ಡೌಟ್ ಬರುತ್ತೆ. ಇದಿಷ್ಟು ಇವತ್ತಿನ ಕತೆ. ನಿಮ್ಮೆಲ್ರಿಗೂ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.